ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೆಂಥ ಅವ್ಯವಸ್ಥೆ. chitradurga ಜಿಲ್ಲಾಸ್ಪತ್ರೆಯಲ್ಲಿ ನಿಲ್ತಾನೇ ಇಲ್ಲ ಎಡವಟ್ಟುಗಳು. ಹೆರಿಗೆಯಾದ ಕೆಲವೇ ಕ್ಷಣದಲ್ಲಿ ಹೆಣ್ಣು ಮಗು ಸಾವನ್ನಪ್ಪಿದೆ. chitradurga ಜಿಲ್ಲಾಸ್ಪತ್ರೆಯಲ್ಲಿ ಎಡವಟ್ಟುಗಳು ನಿಲ್ತಾನೇ ಇಲ್ಲ. ಹೆರಿಗೆಯಾದ ಕೆಲವೇ ಕ್ಷಣದಲ್ಲಿ ಹೆಣ್ಣು ಮಗು ಸಾವನ್ನಪ್ಪಿದೆ. ಮಗು ಸತ್ತು ಎಂಟು ದಿನ ಆದ್ಮೇಲೆ ಮಗುವಿನ ಶವ ಕೊಟ್ಟಿದೆ ಯಾಕೆ ಸಿಬ್ಬಂದಿ? ಮಗುವಿನ ಪೋಷಕರಿಂದ ಈಗ ಆಸ್ಪತ್ರೆಯ ವಿರುದ್ಧ ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ. ಮಗು ಸಾವಿನ ಬಗ್ಗೆ ಪೋಷಕರಲ್ಲಿ ಅನುಮಾನ ಮೂಡ್ತಾ ಇದೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ನಮ್ಮ ಮಗು ಬಲಿಯಾಗಿದೆ ಅಂತ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ. ಸಾಲಮ್ಮ ಎಂಬ ಮಹಿಳೆ ಎಂಟು ದಿನಗಳ ಹಿಂದೆ ಮಗುವಿಗೆ ಜನ್ಮ ನೀಡಿದ್ರು. ಇನ್ನು chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನ ಮಾಳಗೊಂಡನಹಳ್ಳಿ ನಿವಾಸಿಯಾದಂತ ಸಾಲಮ್ಮ ಅವ್ರಿಗೆ ಹೆರಿಗೆ ಆಗತ್ತೆ, ಮಗು ಜನಿಸುತ್ತೆ. ಆದ್ರೆ ಮಗು ಮೃತಪಟ್ಟಿದೆ. ಇದಕ್ಕೆ ಜಿಲ್ಲಾಸ್ಪತ್ರೆಯ ವೈದ್ಯರು ಅವರ ನಿರ್ಲಕ್ಷ್ಯಕ್ಕೆ ನಮ್ಮ ಮಗು ತೀರ್ಕೊಂಡಿದೆ ಅನ್ನೋದಾಗಿ ಆಸ್ಪತ್ರೆಯ ಮೇಲೆ, ಅಲ್ಲಿನ ವೈದ್ಯರ ಮೇಲೆ ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ ಪೋಷಕರು. ಕಳವಳವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅನುಮಾನ, ಡಾಕ್ಟರ್ ಉಮಾ ಅವರ ನಿರ್ಲಕ್ಷ್ಯಕ್ಕೆ ನಮ್ಮ ಮಗು ಈಗ ಬಲಿಯಾಗಿದೆ ಅನ್ನೋದಾಗಿ ಪೋಷಕರು ಆಕ್ರೋಶ ಹೊರಗಾಗ್ತಿದ್ದಾರೆ. ನ್ಯಾಯ ಸಿಗೋವರೆಗೂ ಕೂಡ ನಾವು ಸುಮ್ಮನೆ ಇರೋದಿಲ್ಲ, ಇದೇ ಈಗ ನಮಗೆ ನ್ಯಾಯ ಬೇಕು, ಯಾಕೆ ಹಿಂಗಾಯ್ತು, ಎಲ್ಲವೂ ಕೂಡ ವೈದ್ಯರ ನಿರ್ಲಕ್ಷ್ಯಕ್ಕೆ ಮಗುನ ಯಾಕೆ ಕೊಟ್ಟಿಲ್ಲ ಅನ್ನೋದಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಪಾಪ ಯಾರಿಗೇ ಆಗಿರ್ಲಿ, ಪೋಷಕರಲ್ಲಿ ಅವ್ರಿಗೆ ಮಗು, ಆದ್ರೆ ಮಗು ಹೀಗಾಗಿರುವಂತ ನೋವು ಅವರನ್ನು ಕಾಡ್ತಿದೆ.
ಆ ಮಗು ಎಲ್ಲಿದೆ ಅಂತ, ಏನಿದೆ ಏನಿದೆ ಅಂತಲೂ ನಂಗೆ ಹೇಳೂ ಇಲ್ಲ, ಇನ್ಫಾರ್ಮೇಷನು ನಂಗೆ ಕೊಟ್ಟಿಲ್ಲ.
ಹ್ಮ್ ಎಷ್ಟ್ ದಿನ ಆಯ್ತಮ್ಮ?
ಎಂಟು ದಿನ ಆಯಿತು.
ಹ್ಮ್ ನಿಮಗೆ ಏನ್ ಹೇಳ್ತಾರೆ ಈಗ?
ನಮಗೆ ನಮಗೆ ಏನು ಹೇಳ್ತಾರೆ ಅಂದರೆ ಡೆತ್ ಆಗಿದೆ ಅಂತ ಹೇಳ್ತಾರೆ.
ಡೆತ್ ಆಗಿದೆ ತಗೊಳ್ರಿ ಅಂತ.
ಬಟ್ ನನಗೆ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ಬಟ್ ನಾನು ತೋರಿಸಿರೋದು ಸರ್ಜನ್ ಎಮ್ ಡಿ ಹತ್ರನೇ.
ಹ್ಮ್
ಬಟ್ ಅವ್ರು ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಾರಲ್ವ, ಇಲ್ಲಾಂದ್ರೆ ಅವರು ಫೈಲು ಸಮೇತ ನೋಡಿಲ್ಲ, ನೋಟ್ಸ್ ಹಂಗೆ ಹಾಕಿದ್ದಾರೆ.
ಹ್ಮ್ ಹ್ಮ್
ಡ್ಯೂಟಿ ಡಾಕ್ಟ್ರ್ ಆಗಲಿ ಯಾರೇ ಆಗಲಿ ನಾನು ಒಂದು ಸರಿನೂ ಚೆಕ್ಕೇ ಮಾಡಿಲ್ಲ. ಆದರೆ ಇದು ಹಾಕಿದ್ದಾರೆ ಫೈಲಲ್ಲಿ ಎಲ್ಲ ನೋಟ್ಸ್ ಹಾಕಿದ್ದಾರೆ. ಹನ್ನೊಂದು ಗಂಟೆ ನೋಡಿದೆ, ನಾಲ್ಕು ಗಂಟೆ ನೋಡಿದೆ, ಹತ್ತು ಗಂಟೆ ನೋಡಿದೆ ಅಂತ.
ಕೆ ಇದು
ಹ್ಮ್ ಹ್ಮ್ ಈಗ ಪಾಪು ಎಲ್ಲಿದೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ?
ನಮ್ಗೆ ಇನ್ಫಾರ್ಮೇಷನ್ ಹೇಳಿಲ್ಲ ಸರ್.
ಈಗ ಕೇಳಿದ್ರೆ ಏನಂತಾರಮ್ಮ?
ನಾವು ಪಾಪು ಎಲ್ಲಿದೆ ಅಂತ ಅಂದರೆ ಅವರೇನು ಅಷ್ಟು ನೋ ಕೇಳ್ತಾನೇ ಇಲ್ಲ, ಪಾಪು ಬಗ್ಗೆನೂ ಕೇಳ್ತಾ ಇಲ್ಲ. ಜಸ್ಟ್ ಬರ್ತಾರೆ, ನೋಡ್ಕೊತಾರೆ, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತಾರೆ, ಹೋಗ್ತಾರೆ ಅಷ್ಟೇ. ನನಗೆ ಸರ್ಜರಿ ಆದಮೇಲೆ ಸರ್ ಇದೆಲ್ಲ ಕಾಂಪ್ಲಿಕೇಶನ್ ಆಗಿದ್ದು. ಸರ್ಜರಿಗಿನ್ನ ಮುಂಚೆ ಚೆನ್ನಾಗೇ ಇದ್ದೆ ನಾನು.
ಹ್ಮ್
ನಾನು ಅಲ್ಲಿಂದ ಬಂದಾಗೂ ಚೆನ್ನಾಗೇ ಇದ್ದೀನಿ.
ನಿಮಗೆ ನೋಡಿದ್ ಡಾಕ್ಟರ್ ಯಾರಮ್ಮ?
ಉಮಾ ಮೇಡಮ್ ಅಂತಾರೆ ಸರ್. ನಾನು ಅದು ಇದುವರೆಗೂ ಆ ಸರ್ ಮೇಡಮ್ನ ನಾನು ನೋಡೇ ಇಲ್ಲ.
ಪಾಪು ಎಲ್ಲಿದೆ ಅಂತ ನಮ್ಗೆ ಮಾಹಿತಿ ಸಿಕ್ಕಿಲ್ಲ ಸರ್. ಪಾಪು ಎಲ್ಲಿಟ್ಟಾರೆ ಅಂತ ನಾವು ಕಣ್ಣಾರೆ ನೋಡಿಲ್ವಲ್ಲ. ಡೆತ್ ಆಗಿದೆ ಅಂತ ಹೇಳ್ತಾರೆ. ನಾವು ಡೆತ್ ಆಗಿರೋದು ತಗೊಳಲ್ಲ. ನಾವು ನಮಗೆ ಜೀವಂತ ಪಾಪು ಬೇಕು, ನಮಗೆ ನ್ಯಾಯ ಸಿಗ್ಬೇಕು. ನಾವು ಹಾಸ್ಪಿಟ್ಲ್ ಬಿಟ್ಟು ಹೋಗಲ್ಲ, ನಾವು ಉಗ್ರ ಹೋರಾಟ ಮಾಡ್ತೀವಿ, ನಮಗೆ ನ್ಯಾಯ ಸಿಗ್ಬೇಕು. ಇಂಥ ಎಷ್ಟು ಜನ ಜೀವನ ಜೀವ ಕಳ್ದು ಇವರು ಹಿಂಗಿಟ್ಟು ಬಡವರಿಗೆ ಗೊತ್ತಿಲ್ದವ್ರಿಗೆ ಅಮಾಯಕರಿಗೆ ಇವ್ರು ಯಾ ಹಿಂಗ್ ಮಾಡಿ ಎದುರಿಸಿ ಎಂಟು ದಿನ ಹದಿನೈದು ದಿನ ಇಟ್ಕೊಂಡು ಕಳ್ಸಿರ್ಬೋದೇನೋ, ಇವ್ರಿಂತ ಎಷ್ಟು ಮಾಡಿರ್ಬೋದು. ನಮ್ಗೆ ಈ ತರ ವಿದ್ಯಾವಂತರಿಗೆ ಗೊತ್ತಿರೋರ್ಗೆ ಹಿಂಗ್ ಮಾಡಿದ್ದಾರೆ ಅಂದ್ಮೇಲೆ ಕೆಲವ್ರಿಗೆ ಇನ್ನ ಎಷ್ಟು ಮಾಡಿರ್ಬೋದು, ಅವೇ ಅವ್ಯಾರ ನಡ್ಕೊಂಡು ಹೋಗಿರ್ಬೋದು ಇದ್ರೊಳಗೆ ಹಾಸ್ಪಿಟ್ಲಲ್ಲಿ. ಸರ್ಕಾರಿ ಹಾಸ್ಪಿಟ್ಲ್ ಅಂದ್ರೆ ಅವ್ರು ಏನಂತ ದೇವ್ರು ಇದ್ದಂಗೆ ಡಾಕ್ಟ್ರುಗಳು. ಹಿಂಗ್ ಜೀವ ಕಳ್ದು ಆ ಎಂಟು ದಿನ ತಗ ಮಾಹಿತಿ ಕೊಡ್ದಂಗೆ ಮಗು ತಗೊಂಡೋಗ್ರಿ ಅಂತ ಹೇಳಿ ಬರೀ ಹಿಂಸೆ ಮಾಡ್ತಾರೆ ಹೊರತು ಅದು ಯಾವ ಕಾರಣಕ್ಕೆ ಸತ್ತೈತೆ ಅಂತ ನಮ್ ತಗೆ ಎಲ್ಲ ಫಸ್ಟ್ಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಇದಾವೆ. ಅವನ್ನೆಲ್ಲ ಇದ್ರೇನ್ ಪ್ರಾಬ್ಲಮ್ ಇದ್ರೆ ಕ್ರಮ ಕೈಗೊಳ್ಳಿ.
ಎಸ್, ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ chitradurga ರಿಪೋರ್ಟರ್ ರಾಜಶೇಖರ್. ರಾಜಶೇಖರ್, ಮೃತ ಮಗುವಿನ ಅವರ ತಾಯಿ ಮಾತಾಡ್ತಿದ್ರು, ಮಗು ತೀರ್ಕೊಂಡಿದೆ ಅಂತ ಹೇಳಿದ್ದಾರೆ, ಬಟ್ ಮಗು ಎಲ್ಲಿದೆ ಅಂತ ಡಾಕ್ಟರ್ ಆಗಿರ್ಲಿ ಅಲ್ಲಿನ ವೈದ್ಯರಾದ್ರೆ ಸರಿಯಾದ ಪ್ರತಿಕ್ರಿಯೆ ಕೊಡ್ತಿಲ್ಲ. ನಮಗೆ ಜೀವಂತ ಮಗು ಬೇಕಂತಿದ್ದಾರಲ್ಲ, ಯಾವಾಗ ಡೆಲಿವರಿ ಆಗಿದ್ದು, ಸದ್ಯ ಅಲ್ಲಿನ ವೈದ್ಯರು ಏನು ಹೇಳ್ತಿದ್ದಾರೆ, ಈಗ ವೈದ್ಯರ ಮೇಲೆ ಅನುಮಾನ ಬರ್ತಿರೋದಕ್ಕೆ ಏನ್ ಕಾರಣ ರಾಜಶೇಖರ್?
ಎಸ್, ಪ್ರಮುಖವಾಗಿ ಅಖಿಲೇಶ್, chitradurga ಜಿಲ್ಲಾ ಆಸ್ಪತ್ರೆಯಲ್ಲಿ ನಿಜಕ್ಕೂ ಕೂಡ ಎಡವಟ್ಟುಗಳ ಮೇಲೆ ಎಡವಟ್ಟು ಆಗ್ತಾ ಇದೆ. ಈಗಾಗಲೇ ಹೆರಿಗೆಯಾದ ಕೆಲವೇ ಕ್ಷಣಗಳಲ್ಲಿ ಹೆಣ್ಣು ಮಗು ಸತ್ತು ಹೋಗಿದೆ ಅಂದ್ರೂ ಕೂಡ ಎಂಟು ದಿನಗಳಾದ್ರೂ ಕೂಡ ಎತ್ತ ತಾಯಿಗೆ ಮಗುವನ್ನ ತೋರಿಸಿಲ್ಲ ವೈದ್ಯಾಧಿಕಾರಿಗಳು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಅನ್ನುವಂತ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ನಿಜಕ್ಕೂ ಕೂಡ ಇದೊಂದು ಹೃದಯ ವಿದ್ರಾವಕ ಘಟನೆ ಅಂತಾನೆ ಹೇಳ್ಬೋದು. ಎತ್ತ ತಾಯಿಗೆ ತನ್ನ ಎತ್ತ ಮಗಳನ್ನ ತೋರಿಸಿಲ್ಲ ವೈದ್ಯಾಧಿಕಾರಿಗಳು ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳು ಅನ್ನುವಂಥದ್ದು ನಿಜಕ್ಕೂ ಕೂಡ ಇದೊಂದು ಅಮಾನವೀಯ ಘಟನೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಈಗಾಗಲೇ ಮಗುವಿನ ಸಾವಿನ ಕುರಿತಾಗಿಯೂ ಕೂಡ ಪೋಷಕರಲ್ಲಿ ಅನುಮಾನ ಇದೆ. ಮಗು ಸತ್ತಿದೆಯಾ, ಮಗು ಎಲ್ಲಿದೆ, ಹೇಗಿದೆ ಅನ್ನುವಂತ ಒಂದು ಅನುಮಾನವೂ ಕೂಡ ಪೋಷಕರಲ್ಲಿ ಕಾರಣವಾಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಐಸಿಯು ನಲ್ಲಿ ಹಿರಿಯೂರು ಮೂಲದ ಸಾಲಮ್ಮ ಎನ್ನುವಂತಹ ಮಹಿಳೆ ಈಗಾಗಲೇ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ಅಷ್ಟೇ ಅಲ್ಲದೆ ತನ್ನ ಮಗುವಿಗಾಗಿಯೂ ಕೂಡ ಪರಿತಪಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಮಗು ಎಲ್ಲಿದೆ, ಹೇಗಿದೆ ಅನ್ನುವಂತ ಆತಂಕದಲ್ಲೂ ಕೂಡ ಅವರಿದ್ದಾರೆ. ವೈದ್ಯಾಧಿಕಾರಿಗಳು ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ ಹೊರತಾಗಿ ಮಗುವಿನ ಕುರಿತಾಗಿ ಯಾರೂ ಕೂಡ ಆಕೆಗೆ ಮಾಹಿತಿಯನ್ನ ನೀಡ್ತಾ ಇಲ್ಲ ಅನ್ನುವಂತಹ ಆರೋಪಗಳು ಕೂಡ ಇದೆ. ಡಾಕ್ಟರ್ ಉಮಾ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳ ವಿರುದ್ಧವೂ ಕೂಡ ಈಗಾಗಲೇ ಈ ಒಂದು ಮಗುವಿನ ಪೋಷಕರು, ಸಂಬಂಧಿಕರು ಈಗಾಗಲೇ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಈ ಕುರಿತಾಗಿ ಸೂಕ್ತ ತನಿಖೆ ನಡೆಸಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕು ಅನ್ನುವಂತ ಒಂದು ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸಾಲಮ್ಮ ಎಂಬ ಮಹಿಳೆ ಈಗಾಗಲೇ ಕಳೆದ ಎಂಟು ದಿನಗಳಿಂದ ಡೆಲಿವರಿ ಆಗಿ ಮಗು ಸತ್ತಿದ್ರೂ ಕೂಡ ಮಗುವಿನ ಮುಖವನ್ನ ತೋರಿಸದೇ ಇರೋದು ನಿಜಕ್ಕೂ ಕೂಡ ಆಸ್ಪತ್ರೆಯ ದೊಡ್ಡ ಎಡವಟ್ಟಿಗೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಈ ಕುರಿತಾಗಿ ಈಗಾಗಲೇ chitradurga ಜಿಲ್ಲಾ ಸರ್ಜನ್ ಡಾಕ್ಟರ್ ರವೀಂದ್ರ ಅವರು ಕೂಡ ಈಗಾಗಲೇ ಕೇವಲ ತನಿಖೆಯನ್ನ ನಡೆಸ್ತೇವೆ, ತನಿಖೆಯ ವರದಿ ಬಂದ ನಂತರ ಅಷ್ಟೇ ಕ್ರಮವನ್ನ ಕೈಗೊಳ್ತೇವೆ ಅನ್ನುವಂತ ಒಂದು ಹೇಳಿಕೆಗಷ್ಟೇ ಈಗಾಗಲೇ ಇವರು ಹೇಳಿಕೆಗಷ್ಟೇ ಕಾರಣವಾಗಿದ್ದಾರೆ ಬಿಟ್ರೆ ಮುಂದೆ ಯಾವ ರೀತಿಯಾದಂತಹ ತನಿಖೆ ನಡೆಯುತ್ತೆ ಅನ್ನುವಂಥದ್ದು ದೊಡ್ಡ ಅನುಮಾನಕ್ಕೆ ಕಾರಣವಾಗಿದೆ. ನಿಜಕ್ಕೂ ಕೂಡ chitradurga ಜಿಲ್ಲಾ ಸರ್ಜನ್ ಅವರ ನಡೆಯೂ ಕೂಡ ಅನುಮಾನಕ್ಕೆ ಕಾರಣವಾಗಿದೆ. ಇಷ್ಟೆಲ್ಲ ಸಮಗ್ರ ತನಿಖೆ ಆಗ್ಬೇಕು, ಸೂಕ್ತ ಒಂದು ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಒಂದು ಕುಟುಂಬಸ್ಥರು ಕೂಡ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ ಅಂತಾನೆ ಹೇಳ್ಬೋದು ಅಖಿಲೇಶ್.
ಎಸ್, ಧನ್ಯವಾದಗಳು ರಾಜಶೇಖರ್ ತಮ್ಮೆಲ್ಲ ಡೀಟೇಲ್ಸ್ಗೆ.
ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಮಹಿಳೆಯ ಸಹೋದರ ನಾಗರಾಜ್ ಅವರು ಜಾಯ್ನ್ ಆಗಿದ್ದಾರೆ. ನಾಗರಾಜ್ ಅವರೇ ನಮಸ್ಕಾರ.
ಹೇಳಿ ಹೇಳಿ ಸರ್, ಮಾತಾಡಿ.
ಸರ್, ಯಾವಾಗ ನೀವು ಜಿಲ್ಲಾಸ್ಪತ್ರೆಗೆ ನಿಮ್ಮವ್ರನ್ನ ಸಾಲಮ್ಮ ಅವ್ರನ್ನ ದಾಖಲು ಮಾಡ್ತೀರಾ? ಯಾವಾಗ ಡೆಲಿವರಿ ಆಗುತ್ತೆ? ಸದ್ಯ ಅಲ್ಲಿನ ವೈದ್ಯರು ನೀವು ಕೇಳೋ ಪ್ರಶ್ನೆಗೆ ಏನು ಉತ್ತರ ಕೊಡ್ತಿದ್ದಾರೆ ಸರ್?
ಸರ್, ನಾವು ಹನ್ನೊಂದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಜಾಯ್ನ್ ಆಗಿದ್ವಿ. ಅದು ಮಂಗಳವಾರ ಬರುತ್ತೆ ಸರ್, ಹನ್ನೊಂದನೇ ತಾರೀಕು.
ಹಾ
ಹನ್ನೆರಡನೇ ತಾರೀಕು ಆಪರೇಷನ್ ಆಗುತ್ತೆ ಸರ್, ನಾಲ್ಕೂವರೆ ಐದು ಗಂಟೆ ಸುಮಾರಿಗೆ.
ಹ್ಮ್ ಹ್ಮ್
ಅವರು ನಾವು ಹನ್ನೊಂದನೇ ತಾರೀಕು ಅಲ್ಲಿ ಆಲೇ ಆಲ್ರೆಡಿ ಹತ್ತನೇ ತಾರೀಕು ನೈಟು ಹಿರಿಯೂರಲ್ಲಿ ಸಿ ಅಡ್ಮಿಟ್ ಮಾಡಿದ್ವಿ. ಅವರು ಬಿ ಪಿ ಜಾಸ್ತಿ ಇದೆ, ಆಗೋದಿಲ್ಲ, ದುರ್ಗ ಜಿಲ್ಲಾ ಆಸ್ಪತ್ರೆಗೆ ಹೋಗ್ರಿ ಅಂತ ಹೇಳ್ಬಿಟ್ಟು ರೆಫರ್ ಮಾಡಿದರು. ನಾವು ಇಲ್ಲಿಗೆ ಆಂಬುಲೆನ್ಸ್ನಲ್ಲಿ ಬಂದ್ವಿ.
ಹ್ಮ್
ಅವರು ಎಮರ್ಜೆನ್ಸಿ ಕೇಸು ಅಂತ ಹೇಳಿ ತಗೊಂಡ್ಲೇ ಇಲ್ಲ. ತಗೊಂಡಿದ್ರು ಕೂಡ ಆಪರೇಷನ್ ಇದು ಹೆರಿಗೆ ವಾರ್ಡ್ನಲ್ಲಿ ಕಳಿಸಿದ್ರು. ಅವರು ಜಲ್ದಿ ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ಡಾಕ್ಟ್ರ್ ಆಗ ಕರ್ತವ್ಯ ನಿರ ನಿರತ ಇರೋ ಡಾಕ್ಟ್ರು ಉಮಾ ಡಾಕ್ಟ್ರು ಅಂತ ಅವರು ರೆಸ್ಪಾನ್ಸ್ ಕೊಟ್ಟು ಮುಟ್ಟಿ ನೋಡಲೇ ಇಲ್ಲ. ಬರೀ ಯಾರೋ ಪಿ ಜಿ ಸರ್ ಅಂತ ಒಬ್ಬರೇ ನೋಡಿದ್ದು.
ಹ್ಮ್ ಹ್ಮ್
ಹಂಗಾಗಿ ಅದು ನೋವು ಜಾಸ್ತಿ ಆಗ್ಬಿಟ್ಟು ಪೇಷಂಟಿಗೆ ಅವತ್ತು ನೈಟೆಲ್ಲ ಓಡಾಡಲಿ ನಾರ್ಮಲ್ ಆಗುತ್ತೆ ಅಂತ. ನಾವು ಆಗಲಿಲ್ಲ ಅಂದರೆ ಡಿಸ್ಚಾರ್ಜ್ ಮಾಡಿರಿ, ಬೇರೆ ಕಡೆಗೆ ಹೋಗ್ತೀವಿ ಖಾಸಗಿ ಆಸ್ಪತ್ರೆಗೆ ಅಂದ್ರೆ, ಇಲ್ಲ ನಾರ್ಮಲ್ ಆಗುತ್ತೆ ಸುಮ್ಮನೆ ಇರ್ರಿ, ನೀವು ಭಯ ಪಡಬೇಡ್ರಿ ಅಂತ ಹಿಂಗೆ ಹೇಳಿ ಹೇಳಿದರು. ಒಂದು ನೈ ಒಂದು ನೈಟ್ ಕಳೆದ್ರು. ಮತ್ತೆ ಡೇ ಬೇರೆ ಡಾಕ್ಟ್ರು ಬಂದರು ಎಂಟು ಗಂಟೆಗೆ. ಅವರು ಕೂಡ ಅದ್ರದ್ದು ಪೇಷಂಟ್ ಕಡೆಗೆ ಗಮನ ಕೊಡಲಿಲ್ಲ. ಅವತ್ತಿನ ದಿನ ನಾಲ್ ಹನ್ನೆರಡನೇ ತಾರೀಕು ಮಂಗಳವಾರ ನಾಲ್ಕು ಗಂಟೆಗೆ ನೋಡ್ಕೊಂಡು ಐದು ಗಂಟೆಗೆ ಆಪ್ರೇಷನ್ ರೂಮಿಗೆ ಕರ್ಕೊಂಡೋದ್ಮೇಲೆ ಮ ಆಪ್ರೇಷನ್ ಮಾಡಿ ಮಗು ಆದಮೇಲೆ ಒಂದು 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 ಗಂಟೆಗೆ ಮಗು ಡೆತ್ ಆಯ್ತು. ಮಗು ಕಿರುಚಿತ್ತು, ತೋರಿಸಿದ್ವಿ ತಾಯಿಗೆ. ಆಮೇಲೆ ಎಮೋಷನ್ ಕುಡ್ದೈತೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಕೊಟ್ಟರು. ನಾವು ಅದನ್ನು ನಂಬಲ್ಲ, ನಾವು ಒಪ್ಪಲ್ಲ, ನಮಗೆ ಜೀವಂತ ಮಗು ಬೇಕು, ನೀವು ನಿರ್ಲಕ್ಷ್ಯದಿಂದ ಈ ಮಗು ಸಾವು ಅಪ್ಪಿದೆ ಅಂತ ನೀವು ಹೇಳ್ತಾ ಇದ್ದೀರಾ, ನಮ್ಗೆ ಅದನ್ನ ಒಪ್ಕೊಳಕ್ ತಯಾರಿಲ್ಲ, ನಮ್ಮ ಮಗುನೂ ತಗೊಳಲ್ಲ ಅಂತ ತಗೊಳ್ರಿ ಅಂದ್ರು ತಗೊಳಲ್ಲ ಅಂದ್ವಿ. ಹಾಗಾಗಿ ನಾವು ಡಿ ಎಚ್ ಒಗೆ ನಾವು ಒಂದು ಲೆಟ್ರ್ ಕೊಟ್ವಿ ಮಾರನೇ ದಿನ. ಆ ಡಿ ಎಚ್ ಒ ಕ್ರಮ ತಗೊಳ್ತೀವಿ, ಯಾರು ತಪ್ಪಿಸ್ತಾ ಇದ್ದಾರೋ ಅವರಿಗೆ ಜ ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ರು. ಆರ್ ಎಮ್ ಸರ್ ಬಂದರು ಇನ್ನೊಂದು ದಿನ ಎನ್ಕ್ವೈರಿ ಪೇಷಂಟ್ ಹತ್ರ ಎನ್ಕ್ವೈರಿ ಮಾಡ್ಕೊಂಡು ಹೋದ್ರು. ಮಾಡ್ಕೊಂಡೋಗಿ ತಿರ್ಗಾ ಮಾರನೇ ದಿನ ನೆಕ್ಸ್ಟ್ ಅವ್ರನ್ನ ವಿಚಾರಿಸಿದ್ವಿ ಆಫೀಸ್ಗೆ ಹೋಗಿ. ಆ ವಿಚಾರಿಸಿದಾಗ ನಾವು ಇನ್ನೂ ಡಾಕ್ಟ್ರುಗಳು ಇನ್ನೂ ಒಬ್ರು ಸಿಕ್ಕಿಲ್ಲ, ನರ್ಸ್ಗಳು ಎಲ್ಲ ಎನ್ಕ್ವೈರಿ ಮಾಡ್ಬೇಕಪ್ಪ, ಎರಡು ದಿನ ಟೈಮ್ ತಗೊಳತ್ತೆ ಅಂತಂದರು. ಈಗ ಸರ್ ಹತ್ತು ದಿನ ಎಂಟು ದಿನ ಆಗಿದೆ ಆಲ್ರೆಡಿ. ಈ ಇದುವರೆಗೂ ಯಾವ್ದು ಏನು ಮಾಹಿತಿ ಕೊಡ್ತಾ ಇಲ್ಲ ಅವರು ಸರಿಯಾದ. ಮಗು ಎಲ್ಲಿದೆ ಅಂತಂದು ನಮಗೆ ಗೊತ್ತಿಲ್ಲ.
ಹಲೋ
ಸರ್, ಈಗ ಡಿ ಎಚ್ ಒ ಕೇಳಿದಾಗ ಅವ್ರು ಏನ್ ಹೇಳ್ತಿದ್ದಾರೆ? ತನಿಖೆ ಮಾಡ್ತೀವಿ, ನೋಡ್ತೀವಿ ಅಂತ ಹೇಳ್ತಿದಾರಾ, ಅಥವಾ ಇಂಥ ವೈದ್ಯರೇ ಅಥವಾ ಕರೆಸಿ ಮಾತಾಡಿಸೋದು ಅಥವಾ ಮಗುವಿನ ಬಗ್ಗೆ ಏನಾದ್ರೂ ಹೇಳ್ತಿದ್ದಾರಾ ಇಲ್ವಾ?
ಸರ್, ಇವರು ಆರ್ ಎಂ ಸರ್ ಕರ್ಸಿದ್ರು, ಇದು ಸುಧಾ ಮೇಡಮ್ ಅಂತ ಆಪ್ರೇಷನ್ ಮಾಡಿರೋದು, ಡೇ ಡ್ಯೂಟಿಯವರು, ಅವರು ಬಂದು ಮಾತಾಡಿದರು. ಅವ್ರು ನಮಗೆ ಏನು ಅದ್ರ ಬಗ್ಗೆ ಮಾಹಿತಿ ಕೊಡಲಿಲ್ಲ ಮಗು ಬಗ್ಗೆ. ನಾವು ಅವರು ಟ್ರೀಟ್ಮೆಂಟ್ I C ಯುನಲ್ಲಿ ಐತೆ ಪೇಷಂಟು, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಆಲ್ರೆಡಿ, ಇಪ್ಪತ್ನಾಲ್ಕು ಗಂಟೆನೂ ಕೊಡ್ತಾ ಇದ್ದಾರೆ ಸುಧಾ ಮೇಡಮ್ ಅವರು. ಉಮಾ ಮೇಡಮ್ ಅಂತೂ ಬಂದೇ ಇಲ್ಲ. ನಾವು ಕೂಡ ಅವ್ರ ಮುಖ ಏನು ಅಂತ ನೋಡೇ ಇಲ್ಲ, ಅವ್ರು ಯಾರು ಅಂತ ಹೇಳ್ಬಿಟ್ಟು. I D D H ಒಗೆ ನಾವು ಮಾಹಿತಿ ಕೇಳಿದ್ವಿ, ಬೆಳಿಗ್ಗೆನೂ ಕೇಳಿದ್ವಿ ನಾವು. ಹಿಂಗೆ ಸರ್ ಹಿಂಗೆ ಅನ್ಯಾಯ ಆಗಿದೆ, ನಮಗೆ ಮಗು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನಮಗೇನು ಇದ್ರದ್ದು ತನಿಖೆದು
ಸರ್, ಈಗ ಮುಂದಿನ ನಿಮ್ಮ ನಡೆ ಏನು ಸರ್? ಈಗ ಮುಂದೆ ಏನ್ ಮಾಡ್ತೀರಾ ಅಂತ?
ಸರ್ ಮುನ್ ಮುಂದಿನ ನಡೆ ಏನಂತ ನಮಗೆ ನ್ಯಾಯ ಬೇಕು, ನಮಗೆ ಮಗು ಬೇಕು. ಇನ್ನು ಇನ್ನು ಇಂಥ ಸರ್ಕಾರಿ ಆಸ್ಪತ್ರೆಗೆ ಬಂದರೆ ನಮ್ಮಂಥರ ಸಾರ್ವಜನಿಕರಿಗೆ ಅನ್ಯಾಯ ಆಗಬಾರ್ದು.
ಹ್ಮ್ ಹ್ಮ್
ಈ ತಪ್ಪಿತಸ್ಥರಿಗೆ ಕ್ರಮ ಜರುಗಿಸ್ಬೇಕು, ಅವ್ರಿಗೆ ಮನೆಗೆ ಕಳಿಸ್ಬೇಕು ಅವ್ರ ಡ್ಯೂಟಿಯಿಂದ, ಯಾರೇ ಆಗಿರಲಿ, ದೊಡ್ಡ ಅಧಿಕಾರಿಗಳಾಗಿರಲಿ, ಡಾಕ್ಟ್ರೇ ಆಗಿರಲಿ, ಸಿಬ್ಬಂದಿ ವರ್ಗದವರೇ ಯಾರೇ ಆಗಿರಲಿ. ಅಷ್ಟೇ ಸರ್, ನಮಗೆ ಮಗು ಬೇಕು ಅಂತ.
ಎಸ್ ಎಸ್ ಸರ್, ಧನ್ಯವಾದಗಳು ಸರ್ ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕೆ. ಎಸ್, ಈ ಬಗ್ಗೆ ಡಿ ಎಚ್ ಒ ರವೀಂದ್ರ ಅವರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ನಾನು ತಕ್ಷಣ ಬಂದ ತಕ್ಷಣ ಅದನ್ನು ಎಂಕ್ವೈರಿಗೆ ಆರ್ ಎಮ್ ಅವ್ರಿಗೆ ಹಾಕಿದ್ದೀವಿ. ಆರ್ ಎಮ್ ಅವರು ರಿಪೋರ್ಟ್ ಅವರು ಎಲ್ಲ ತನಿಖೆ, ಸಮಗ್ರ ತನಿಖೆ ಮಾಡಿ ನಮಗೆ ರಿಪೋರ್ಟ್ ಕೊಡ್ತಾರೆ. ಅದರ ಮೇಲೆ ನಾನು ಕ್ರಮ ವಹಿಸ್ತೇನೆ.
ಏನಾಯ್ತು?
ಒಂದು ಮೂರರಿಂದ ನಾಲ್ಕು ದಿವಸ ಹಿಂದೆಯೇ ನನ್ನ ಗಮನಕ್ಕೆ ಬಂದಿತ್ತು. ನಾನು ಅದನ್ನು ಆರ್ ಎಮ್ ಅವ್ರಿಗೆ ಇಮಿಡಿಯೇಟಾಗಿ ತನಿಖೆ ಮಾಡಿ ನಮಗೆ ವರದಿ ಕೊಡಿರಿ ಅಂತ ಕೊಟ್ಟಿದ್ದೀನಿ. ಅವರು ತನಿಖೆ ಮಾಡ್ತಾಯಿದ್ದೀವಿ ಅಂತ ಬೆಳಗ್ಗೆನೂ ವಿಚಾರಿಸಿದ್ದೀನಿ. ತನಿಖೆ ಮಾಡ್ತಾಯಿದ್ದೀನಿ. ತನಿಖೆ ಮಾಡಿದ ತಕ್ಷಣ ರಿಪೋರ್ಟ್ ನಿಮ್ಗೆ ಸಲ್ಲಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಇಷ್ಟು.
ಮಗು ಏನು?
ಇದು ಮಗು ಅದನ್ನು ಅವತ್ತೇ ಡೆಲಿವರಿ ಆಗಿ ಒಂದು ಮೂರ್ನಾಲ್ಕು ದಿವಸ ಆಗಿದೆ. ಈಗ ಡೆಲಿವರಿ ಆದ ತಕ್ಷಣವೇ ನಾವು ಮಗುಗೆ ಮಗುನ ತಂದೆ ತಾಯಿಗಳಿಗೆ ಕೊಟ್ಟು ಕೊಟ್ಟಿದ್ದಾರೆ. ಅವರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಹಾಗಾಗಿ ಅದನ್ನು ಫ್ರಿಜ್ ಐಸ್ ಕೋಲ್ಡ್ ಇದರಲ್ಲಿ ಇಟ್ಟಿದ್ದೀವಿ ಇಟ್ಟಿದ್ದೀವಿ.
ಹಾಂ ಹಾಂ ಸರ್. ಈಗ ನೆಕ್ಸ್ಟ್ ಏನು ಸರ್?
ಅದು ನೆಕ್ಸ್ಟು ಅದನ್ನು ನೋಡ್ತೇವೆ. ಅದೇ ಅವರು ತ ಅವ್ರ ತಂದೆ ತಾಯಿಗಳು ಅವರು ಅದನ್ನು ನೋಡಿ ಅವರು ವರದಿ ಬಂದ ಮೇಲೆ ನಾವು ಅದ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ. ನನಗೆ ಇನ್ನೂ ರಿಟರ್ನ್ ಆಗಿ ಒಂದು ತನಿಖೆ ಮಾಡಿ ಅಂತ ಅಷ್ಟೇ ಕೊಟ್ಟಿದ್ದಾರೆ. ಅದನ್ನು ತನಿಖೆ ಮಾಡಿಸ್ತೀವಿ. ಆ ತನಿಖೆಯಲ್ಲಿ ಅವ್ರನ್ನ ಕರೆಸಿ, ಪೇರೆಂಟ್ಸ್ನ ಅವ್ರನ್ನೂ ತ ಕರೆಸಿ ಮಾತಾಡ್ತೀವಿ. ಅದರ ನಂತರ ಮುಂದಿನ ಕ್ರಮಕ್ಕೆ ನಾನು ಜರುಗಿಸ್ತೀನಿ.